ನಮಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ಸಭಿಕರಿಗೂ ವಂದಿಸುತ್ತಾ, ಎರಡು ಬರೆದಿದೆ, ಸದ್ಯಕ್ಕೆ ಒಂದು ಅಂತ ಅವಕಾಶ ಕೊಡ್ತಾ ಇದ್ದಾರೆ. ನನ್ನ ಕವನದ ಶೀರ್ಷಿಕೆ ಬಂಡಾಯದ ಸೂರ್ಯ ಬರಗೂರು. ಬುದ್ಧನೂರಿನಂತಹ ಬಣಬಣಗುಡುವ ಬಿಸಿಲ ನಾಡಲ್ಲಿ ಅಂಕುರಿಸಿ, ನೆಲದಿಂದ ಮುಗಿಲಿಗೆದ್ದು ಅಷ್ಟದಿಕ್ಕುಗಳಿಗೂ ಮೈಚಾಚಿಕೊಂಡು, ಕವಲಡದಷ್ಟು ಅರಿವಿನ ಹಸಿರು ಚಾಚಿ, ನೆರಳ ಅಂದರದಡಿ ಶಿಷ್ಯಕೋಟಿ ತಬ್ಬಿದ ಗುರುಕುಲದ ಗುರುಕುಲದ ವೃಕ್ಷ ಬರಗೂರರು. ಹೆಜ್ಜೆಗಳು ಸವೆದಷ್ಟು ಎಮ್ಮರ, ದಿಕ್ಕು ದಿಕ್ಕಿಗೂ ಇಳಿದ ಇಳಿಲುಗಳು ಮುಗಿಲಿಗೆತ್ತುವ ಮಹಿಮನ ಆಸರೆಯ ಕೈಗಳಂತೆ ನೆಲ ನೋಡುತ್ತಲೇ ಇವೆ. ನೊಂದು ಬೆಂದವರ, ಬೆವರಲ್ಲಿ ಬದುಕು ಬರೆದವರ, ಬಳಲಿ ಬಿದ್ದವರ ಮೇಲೆತ್ತಿ ಎದೆಗೊಪ್ಪುವ ಬುದ್ಧನಂತೆ. ಬೆವರಲ್ಲಿ ಬದುಕು ಬರೆದವರ, ಬಳಲಿ ಬಿದ್ದವರ ಮೇಲೆತ್ತಿ ಎದೆಗಪ್ಪುವ ಬುದ್ಧನಂತೆ. ಬುದ್ಧನದಂತೆ ಬಲಿತಷ್ಟು ಅರೆಯ ತೇಲುವ ನಗು, ಕುಲಕೋಟಿ ಜೀವರಾಶಿಗೆ ನೆರಳಾದ ಗಂಭೀರ ನಿಲುವು, ಕುಲ ಒಲೆ ಜಡತೆ ಮೀರಿ ಜಾತಿ ಧರ್ಮದಾಚೆ ನಿಂತ ಬೋಧಿಸತ್ವದ ತರು, ಜಗದ ಬೆಳಕಿನ ವಿದ್ಯಾಪೀಠದ ಅಕ್ಕರೆಯ ಅಕ್ಷರ ಕಿಡಿ, ಬಿದ್ದಲ್ಲೆಲ್ಲ ಅಣತೆಗಳ ಬೆಳಗಿಸುವ ಬಂಡಾಯ ಸೂರ್ಯ. ಜಗದ ಬೆಳಕಿನ ವಿದ್ಯಾಪೀಠದ ಅಕ್ಕರೆಯ ಅಕ್ಷರ ಕಿಡಿ, ಬಿದ್ದಲ್ಲೆಲ್ಲ ಅಣತೆಗಳ ಬೆಳಗಿಸುವ ಬಂಡಾಯ ಸೂರ್ಯ ಬರಗೂರರು, ನಮ್ಮ ಬಂಡಾಯ ಸೂರ್ಯ ಬರಗೂರರು. ಧನ್ಯವಾದಗಳು.